ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಕೃಷಿಯ ಕನಸು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ದಿನ ನಾವು ನಿಮ್ಮ ಮುಂದೆ ಅಡಿಕೆ ಗಿಡಗಳಿಗೆ ಯಾವ ಒಂದು ಕಾರಣಕ್ಕೋಸ್ಕರ ಸುಣ್ಣವನ್ನು ಬಳಸಬೇಕು ಮತ್ತು ಯಾವ ಸಮಯಕ್ಕೆ ನಾವು ಆ ಸುಣ್ಣವನ್ನು ಅಡಿಕೆ ಗಿಡಗಳಿಗೆ ಬಳಸಬೇಕನ್ನೋ ಒಂದು ಕಿರು ಮಾಹಿತಿಯನ್ನು ನಾವು ನೀಡ್ತಾ ಇದ್ದೇವೆ. ಸ್ನೇಹಿತರೆ, ಈಗಾಗಲೇ ನಿಮಗೆಲ್ಲರಿಗೂ ಗೊತ್ತಿರಬಹುದು, ನಾವು ಮಳೆಗಾಲವನ್ನು ಕಳೆದು ಈಗ ಚಳಿಗಾಲದ ಆರಂಭ ಸಮಯದಲ್ಲಿ ನಾವು ಇದ್ದೇವೆ, ಅಂದರೆ ಡಿಸೆಂಬರಲ್ಲಿ ಇದ್ದೇವೆ. ಅಂದರೆ ಈಗ ಒಂದು ಚಳಿಗಾಲ ಇದ್ರೂ ಕೂಡ ಅತಿ ಹೆಚ್ಚಿನ ಸೂರ್ಯನ ತಾಪ ನಮಗೀಗ ಬೀಳ್ತಾ ಇದೆ. ಇದೇ ರೀತಿ ಈ ಅಡಿಕೆ ಗಿಡಗಳು ಕೂಡ ಹೆಚ್ಚಿನ ತಾಪ, ಸೂರ್ಯನ ತಾಪ ಇರೋ ಕಾರಣ ಅಡಿಕೆ ಗಿಡದ ಬುಡದಲ್ಲಿ ಸೀಳು ಕಾಣಿಸ್ತಾ ಇದೆ. ಇದಕ್ಕೆ ಮೂಲ ಕಾರಣ ಏನಂದ್ರೆ ಸೂರ್ಯನ ನೇರವಾದ ಕಿರಣಗಳು ಅಡಿಕೆ ಗಿಡಗಳಿಗೆ ಬೀಳ್ತಾ ಇರೋದು. ಅದೇ ರೀತಿ ಈ ಸೂರ್ಯನ ಅತಿ ಹೆಚ್ಚು ತಾಪದಿಂದ ಎಲೆಗಳು ತನ್ನ ಹಸಿರು ಬಣ್ಣದಿಂದ ಕೆಂಪು ಬಣ್ಣಕ್ಕೆ ತಿರುಗ್ತಾ ಇದೆ. ಈಗ ಎಕ್ಸಾಂಪಲ್ ಇಲ್ಲಿ ಬನ್ನಿ, ಒಂದು ತೋರಿಸ್ತೀನಿ. ಅತಿ ಹೆಚ್ಚು ಸೂರ್ಯನ ಶಾಖದಿಂದ ಯಾವ ರೀತಿ ಗಿಡಗಳಾಗಿದೆ ಅಂದ್ರೆ, ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇರ್ಬೋದು. ಇದು ಒಂದು ಇನ್ನು ಫಸ್ಟ್ ಸ್ಟೇಜಲ್ಲಿ ಇದೆ. ಈಗ ಸೂರ್ಯನ ನೇರವಾದ ಸೂರ್ಯ ಈ ಒಂದು ಪಶ್ಚಿಮಕ್ಕೆ ಓರೆಯಾಗಿ ಬೀಳ್ತಾ ಇರೋ ಕಾರಣ ಸೂರ್ಯನ ಕಿರಣಗಳು ಈ ಒಂದು ಭಾಗದಲ್ಲಿ ಹೆಚ್ಚಿನ ಈ ರೀತಿ ಶೇಡ್ಗಳು ನಮಗೆ ಬರ್ತಾ ಇದೆ. ಇದು ಒಂದು ಎಕ್ಸಾಂಪಲ್. ಈಗ ಆಲ್ಮೋಸ್ಟ್ ಅಲ್ಲಿ ನಮ್ಮ ಈ ತೋಟದಲ್ಲಿ ಆಲ್ರೆಡಿ ಆಗಿತ್ತು, ನಾವೆಲ್ಲ ಈಗ ಸುಣ್ಣ ಹೊಡೆದಿದ್ದೀವಿ. ಇಲ್ಲಿ ಬನ್ನಿ ತೋರಿಸ್ತೀನಿ, ಮುಂದೆ ಇದೆ. ಇಲ್ಲಿ ನೋಡಿ ಸ್ನೇಹಿತರೆ, ಇದೊಂದು ಕೂಡ ನಮ್ಮ ತೋಟದಲ್ಲಿ ಆಗಿರೋಂಥದ್ದು. ಇಲ್ಲಿ ನೋಡಿ, ಅತಿ ಹೆಚ್ಚಿನ ಸೂರ್ಯನ ತಾಪಮಾನದಿಂದ ಬುಡದಲ್ಲಿ ಈ ರೀತಿ ಸೀಳು ಬರುತ್ತೆ, ಮತ್ತೆ ಹೊಡಕು ಬರುತ್ತೆ, ಮತ್ತೆ ಈ ರೀತಿ ಕಲರ್ ಚೇಂಜ್ ಆಗುತ್ತೆ. ಹಾಗಾಗಿ ಇದರಿಂದ ಮೇನ್ ಎಫೆಕ್ಟ್ ಆಗುತ್ತೆ ಈ ಒಂದು ರೋಗ. ಇದೊಂದು ಲೆಕ್ಕದಲ್ಲಿ ರೋಗ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಈ ರೀತಿ ಗಿಡಗಳಿಗೆ ಆದ್ರೆ ನಮಗೆ ಗಿಡದಲ್ಲಿ ರೋಗ ನಿರೋಧಕ ಶಕ್ತಿನೂ ಕೂಡ ಕಡಿಮೆ ಆಗುತ್ತೆ. ಈ ಒಂದು ಕಾರಣಕ್ಕೋಸ್ಕರ ನಾವು ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ನಾವು ಅಡಿಕೆ ಗಿಡ ಲೇಪನ ಮಾಡಿದ್ರೆ ನಮಗೆ ಈ ರೀತಿ ಯಾವುದೇ ರೀತಿ ಈಗ ಸುಣ್ಣ ಯಾವ ಕಾರಣಕ್ಕೋಸ್ಕರ ನಾವು ಬಳಸ್ಬೇಕಂದ್ರೆ, ಒಂದು ಸೂರ್ಯನಿಂದ ಬರುವ ಬಿಸಿಲಲ್ಲಿ ಸುಮಾರು 7 ಬಣ್ಣಗಳು ಇರುತ್ತೆ. ಆದ್ರೆ ಈ ಬಿಳಿ ಬಣ್ಣ ಇರೋ ಕಾರಣ, ನಾವು ಬಿಳಿ ಸುಣ್ಣ ಬಿಳಿ ಬಣ್ಣ ಇರೋ ಕಾರಣ ಆ ಒಂದು 7 ಬಣ್ಣದ ಸೂರ್ಯನಿಂದ ಬರೋ 7 ಬಣ್ಣವನ್ನು ರಿಫ್ಲೆಕ್ಟ್ ಮಾಡಿ ಈ ಗಿಡಕ್ಕೆ ಬೇಕಾಗಿರೋದು ಹಸಿರು ಬಣ್ಣವನ್ನು ಮಾತ್ರ ಅಬ್ಸರ್ವ್ ಮಾಡುತ್ತೆ. ಆ ಒಂದು ಕಾರಣಕ್ಕೋಸ್ಕರ ನಾವು ಸುಣ್ಣವನ್ನು ಗಿಡಗಳಿಗೆ ಬಳಸಬೇಕು. ಅದ್ರ ಜೊತೆ ಕ್ಯಾಲ್ಸಿಯಂ ಇರುತ್ತೆ, ಮತ್ತೆ ಸುಣ್ಣ ಒಂದು ಈ ಶಿಲೀಂಧ್ರಗಳು, ಕೀಟನಾಶಕಗಳಿಗೂ ಕೂಡ ಒಂದು ರೋಗ ನಿರೋಧಕ ಅಡಿಕೆ ಗಿಡಗಳಿಗೆ ಅದನ್ನು ನಾಶ ಮಾಡಿ ರೋಗ ನಿರೋಧಕ ಶಕ್ತಿ ಕೊಡುವಂತ ಒಂದು ಗುಣ ಕೂಡ ಇದು ಅಡಿಕೆ ಹೊಂದಿದೆ. ಸ್ನೇಹಿತರೆ, ನಿಮಗೆ ಗೊತ್ತಿರಬಹುದು, ಅಡಿಕೆ ಗಿಡಕ್ಕೆ ನಾವು ಸುಣ್ಣ ಬಳಸುವಾಗ ಒಂದು ವಿಶೇಷ ಒಂದು ವಿಧಾನ ನಾವು ಬಳಸ್ತೇವೆ. ಹೇಗೆ ಅಂದ್ರೆ, ನಾವು ಕಲ್ಲು ಸುಣ್ಣವನ್ನು ಮಾತ್ರ ನಾವು ಅಡಿಕೆ ಗಿಡಕ್ಕೆ ಬಳಸಬೇಕು. ಯಾವುದೇ ಕಾರಣಕ್ಕೂ ನಾವು ಪುಡಿ ಸುಣ್ಣವನ್ನು ಬಳಸಬಾರ್ದು. ಕಲ್ಲು ಸುಣ್ಣಕ್ಕೆ ಒಂದು 5 ಕೆಜಿ ನೀವು ಕಲ್ಲು ಸುಣ್ಣ ಬಳಸುವಾಗ ಅದಕ್ಕೆ ಒಂದು ಅರ್ಧ ಕೆಜಿಯಷ್ಟು ಮೈದಾ ಹಿಟ್ಟು ಬಳಸಿ. ಅರ್ಧ ಕೆಜಿ ಹಿಟ್ಟು ಮೈದಾ ಹಿಟ್ಟು ಪ್ಲಸ್ ಒಂದು ಅರ್ಧ ಕೆಜಿಯಷ್ಟು ಬೆಲ್ಲ ಬಳಸಿದ್ರೆ ನಿಮಗೆ ಒಂದು ಆ ಬೆಲ್ಲ ಮತ್ತು ಮೈದಾ ಹಿಟ್ಟಿನಲ್ಲಿ ಒಂದು ಅಂಟಿನಂಶ ಇರುತ್ತೆ. ಆ ಒಂದು ಅಂಟಿನಂಶದಿಂದ ಆ ಸುಣ್ಣದಲ್ಲಿ ಮಿಕ್ಸ್ ಆದಾಗ ನಮಗೆ ಗಿಡಗಳಿಗೆ ನಾವು ಲೇಪನ ಮಾಡಿದ್ರೆ ಅದು ಅಚ್ಚುಕಟ್ಟಾಗಿ ನಮಗೆ ಆ ಗಿಡಗಳಿಗೆ ಲೇಪನವಾಗುತ್ತೆ. ಯಾವ ತುಂಬಾ ದಿನ ಬಾಳಿಕೆನೂ ಬರುತ್ತೆ. ಆ ಒಂದು ಸುಣ್ಣ ಯಾವುದೇ ಕಾರಣಕ್ಕೂ ಸಣ್ಣ ಪುಟ್ಟ ಈ ಮಳೆ ಬಂದಾಗೆಲ್ಲ ಹೋಗಲ್ಲ. ನಮಗೆ ಬೇಸಿಗೆಗಾಲ, ಚಳಿಗಾಲ ಮತ್ತೆ ಬೇಸಿಗೆಗಾಲ ಮುಗಿಯೋವರೆಗೂ ಸುಮಾರು ಅಂದ್ರೆ 4ರಿಂದ 5 ತಿಂಗಳುಗಳ ಕಾಲ ನಮಗೆ ಆ ಒಂದು ಲೇಪನ ಮಾಡಿರುವಂತ ಸುಣ್ಣ ಬರುತ್ತೆ. ಮತ್ತೆ ಆ ಅಡಿಕೆ ಗಿಡದ ಬುಡದಲ್ಲಿ ಇರುವಂತ ಸಣ್ಣ ಪುಟ್ಟ ಕೀಟಗಳು ಅಥವಾ ಶಿಲೀಂಧ್ರಗಳಿದ್ರೆ ಆ ಒಂದು ಸುಣ್ಣದ ಅಂಶಕ್ಕೆ ಆ ಕೀಟಗಳು ಕೂಡ ನಾಶ ಹೊಂದಿ ನಮಗೆ ಅಡಿಕೆ ಗಿಡ ಅತ್ಯುತ್ತಮವಾಗಿ ಬರುತ್ತೆ. ನೋಡಿ ಸ್ನೇಹಿತರೆ, ಈಗ ಕಲ್ಲು ಸುಣ್ಣ ಹಾಗೂ ಮೈದಾ ಹಿಟ್ಟು ಹಾಗೂ ಬೆಲ್ಲ ಮೂರನ್ನು ಮಿಕ್ಸ್ ಮಾಡಿ ಸುಮಾರು ನೀವು ಒಂದು 10 ದಿನಗಳ ಕಾಲ ಅದನ್ನ ಒಂದು ಡಬ್ಬದಲ್ಲಿ ಹಾಕಿ ಇಡಬೇಕು. ಅದಾದ ನಂತರ ನೀವು ಈ ರೀತಿ ಇವತ್ತು ನಮ್ಮ ತೋಟದಲ್ಲಿ ಈಗ ಲೇಪನ ಮಾಡ್ತಿದ್ದಾರೆ ನೋಡಿ, ಒಂದು ಬ್ರಷ್ ಹಾಗೂ ಒಂದು ಬ್ರಷ್ ನೀವು ಬಳಸಿ ನೀವು ಗಿಡಗಳಿಗೆ ಲೇಪನ ಮಾಡಿದ್ರೆ ಅದು ಅಚ್ಚುಕಟ್ಟಾಗಿ ಒಂದು ಲೇಪನ ಆಗುತ್ತೆ. ಹಾಗಾಗಿ ದಯವಿಟ್ಟು ಯಾರು ಕೂಡ ಸುಣ್ಣವನ್ನು ನೀವು ಸುಣ್ಣ, ಬೆಲ್ಲ ಮತ್ತೆ ಮೈದಾ ಹಿಟ್ಟು ಮಿಕ್ಸ್ ಮಾಡಿದ ನೆಕ್ಸ್ಟ್ ಡೇನೆ ಯಾವುದೇ ಕಾರಣಕ್ಕೂ ನೀವು ಅಡಿಕೆ ಗಿಡಗಳಿಗೆ ಸುಣ್ಣ ಲೇಪನ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಆ ಒಂದು ಹೀಟ್ ಅಂಶನೂ ಇರುತ್ತೆ, ಅದರಿಂದ ಕೆಲವೊಂದು ಸಮಸ್ಯೆನೂ ಕೂಡ ಆಗ್ಬೋದು. ಹಾಗಾಗಿ ಒಂದು 7ರಿಂದ 8 ಅಥವಾ 10 ದಿನ ಕಾಲ ನೀವು ಅದನ್ನು ಹಾಗೆ ಒಂದು ಡಬ್ಬದಲ್ಲಿಟ್ಟು ಅದಾದ ನಂತರ ನೀವು ಈ ಒಂದು ವಿಧಾನದಲ್ಲಿ ಸುಣ್ಣ ಲೇಪನ ಮಾಡಿದ್ರೆ ಗಿಡಗಳು ಅತ್ಯುತ್ತಮವಾಗಿ ಒಂದು ಸೂರ್ಯನ ತಾಪದಿಂದ ರಕ್ಷಣೆ ಹೊಂದಿ ನಮಗೊಂದು ಮುಂದಿನ ದಿನದಲ್ಲಿ ಒಳ್ಳೆ ಫಸಲು ಅಥವಾ ಗಿಡ ಬಾಳಿಕೆ ಬರಲಿಕ್ಕೆ ತುಂಬಾ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಈ ಒಂದು ಚಿಕ್ಕ ಮಾಹಿತಿ ಎಲ್ಲರಿಗೆ ಇಷ್ಟ ಆಗಿದೆ ಅಂತ ಹೇಳ್ತಾ, ದಯವಿಟ್ಟು ಇಷ್ಟ ಆದ್ರೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.